ಹಾಗೆ Darshan ಅವರು ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಅಸೆಟ್ಟು. ಆದರೆ ಅವರು ಇವತ್ತು ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ಅವರ ಸುತ್ತಮುತ್ತ ಇರುವಂಥ ಜನರು ಅನ್ನೋ ಒಂದು ಮಾತು ಈಗ ಸದ್ಯಕ್ಕೆ ಕೇಳಿ ಬರ್ತಿರುವಂಥದ್ದು. ಸೊ ನೀವು ಕೂಡ ತುಂಬ ಹತ್ತಿರದಿಂದ ಅವ್ರನ್ನ ನೋಡಿದ್ದೀರಾ, ಏನು ಹೇಳ್ತೀರಾ ಸರ್ ಈ ಬಗ್ಗೆ ಸ್ಪೆಷಲಿ? ಅಂದರೆ ರಿಯಲ್ ಲೈಫ್ನಲ್ಲೂ ಈಗ Darshan ಅವರು ದುರ್ಯೋಧನ ಆಗಿರೋದಕ್ಕೆ ಕಾರಣ ಅವ್ರ ಅಕ್ಕಪಕ್ಕದಲ್ಲಿರೋ ಜನರು, ಅವ್ರು ಹೇಳೋ ಮಾತುಗಳು ಕೇಳಿ Darshan ಅವರು ಈ ರೀತಿ ಆಗಿದ್ದಾರೆ ಅಂತ. ಜೊತೆಗೆ ವೈಯಕ್ತಿಕ ವಿಚಾರಕ್ಕೆ ಬರೋದಾದರೆ ಅವ್ರು ಮಾಡಿರುವಂತಹ ಸಹವಾಸಗಳು.
ನನಗೂ ಅದೇ ಅನ್ನಿಸ್ತಾ ಇದೆ. ಯಾಕಂದರೆ ನೋಡಿ, ನಮ್ಮ ಮನೇಲಿ ನಿಮ್ಮ ಮನೇಲಿ ಹೇಳಿರ್ತಾರೆ, ಹೋಗಿ ಫ್ರಂಟ್ ಬೆಂಚಲ್ಲಿ ಕೂತ್ಕೋ, ಚಿಕ್ಕವ್ರು ಇರ್ಬೇಕಾದ್ರೆ ಹೇಳಿರ್ತಾರೆ, ರ್ಯಾಂಕ್ ಸ್ಟೂಡೆಂಟ್ ಹತ್ರ ಪಕ್ಕ ಕೂತ್ಕೋ. ಯಾಕೆ ಹೇಳ್ತಾರೆ ಹೇಳಿ? ಒಳ್ಳೆ ಫ್ರೆಂಡ್ಶಿಪ್ ಮಾಡಿದ್ರೆ ನೀವು ಒಳ್ಳೆಯವ್ರಾಗ್ತೀವಿ, ರ್ಯಾಂಕ್ ಬರ್ತೀರಾ, ಓದ್ತೀರಾ ಅಂತ ಹೇಳ್ತಾರೆ. ಹಾಗೆ ಇಲ್ಲೂ ಅಷ್ಟೇ, ಸಂಗತಿ ಫಲ ಅಂತ ಹೇಳ್ತಾರಲ್ಲ ಹಾಗೆ ನಿಮ್ಮ ಸುತ್ತಮುತ್ತ ವಾತಾವರಣ, ಸುತ್ತಮುತ್ತ ಫ್ರೆಂಡ್ಸು ಚೆನ್ನಾಗಿದ್ದರೆ ನೀವು ಚೆನ್ನಾಗಿರ್ತಾರೆ, ವಾತಾವರಣವೂ ಚೆನ್ನಾಗಿರುತ್ತೆ. ಇಲ್ಲೆಲ್ಲೋ ಇದು ಎಡವಟ್ಟು ಆಗಿದೆ ಅಂತ ನನಗನ್ಸುತ್ತೆ. ಯಾಕಂದರೆ ನಾನಿದ್ದಂಗೆ ಅಥವಾ ನಮ್ಮ Darshan ಅವರ ಹಳೆ ಗ್ಯಾಂಗ್, ಹಳೆ ನಮ್ಮ ಚೇತನ್, ನಮ್ಮ ಹಾಂ ಸುಜನ್, ಅಲ್ಲ
ನಿಮ್ಮ ಹಳೆ ಗ್ಯಾಂಗು ಸೃಜನ್ ಲೋಕೇಶ್ ಸರ್, ನೀವು,
MC Raju ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ 6 ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸುಮಾರು ಅಲ್ಲ, ಇದು ನಮ್ಮ Darshan ಸರ್ ಸ್ಕೂಲ್ ಫ್ರೆಂಡ್ಸೇ ಎಷ್ಟೊಂದು ಜನ ಇದ್ದಾರೆ.
ಲಾಸ್ಟ್ ಇಯರ್
ಅವರೆಲ್ಲ ಜೊತೆಲಿದ್ವಿ, ನಾವೆಲ್ಲ ಜೊತೆಗಿದ್ವಿ. ಏನು ಸುಜನ್ ಬರ್ತಿದ್ದ, ಎಲ್ಲ ಎವ್ರಿಥಿಂಗ್ ವಾಸ್ ಫೈನ್, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಬಟ್ ಅದು ಹೆಲ್ದಿ ಅಟ್ಮಾಸ್ಫಿಯರ್ ಇತ್ತು, ಏನೇನೂ ಇರಲಿಲ್ಲ ಅವಾಗ. ಆಮೇಲೆ ಅದು ಫ್ಯಾಮ್ಲಿ ಪ್ರಾಬ್ಲಮ್ ಶುರು ಆಯಿತು, ಆಮೇಲೆ ಜೈಲ್ಗೆ ಹೋದರು, ಆಮೇಲೆ ಸಾರಥಿ ಹಿಟ್ಟಾಯಿತು, all those incident happened. So ಅದಾದಮೇಲೆ ಏನಾಯಿತು, ಈ ಕೊರೋನಾ ಟೈಮಲ್ಲಿ ಒಂದಿಷ್ಟು ಮುಖಗಳು ಎಂಟ್ರಿ ಆಗೋಯ್ತು ಕೊರೋನಾ ಟೈಮಲ್ಲಿ. ಅಲ್ಲಿಂದ ನಮ್ಗೆ ಅನಿಸಿದ್ದು ನಾವು ಬ್ಯಾಕ್ ಆಫ್ ಆದೆ, ಟು ಬಿ ಫ್ರ್ಯಾಂಕ್. ಯಾಕಂದರೆ ನಮಗಲ್ಲಿ ನಮ್ಮನ್ನೇ ತಡೆಯೋರು, ನಾವು ಡೈರೆಕ್ಟಾಗಿ ಮಾತಾಡ್ಸೋರು, ಡೈರೆಕ್ಟಾಗಿ ಹೋಗೋರು, ಡೈರೆಕ್ಟಾಗಿ ಫೋನ್ ಮಾಡೋರು, ನಮ್ಮನ್ನೇ ತಡೆಯೋಕ್ಕೆ ಶುರು ಮಾಡಿದ್ರು. ನಾನು Darshan ತಪ್ಪು ಅಂತ ಹೇಳ್ತಾ ಇಲ್ಲ, Darshan ಗೊತ್ತಿಲ್ಲ ಇದು, Darshan ಬೆನ್ನಿಂದ ನಡೀತಾ ಇರೋ ಕೆಲಸಗಳಿವು.
ಗೊತ್ತಿರಲ್ಲ. ಹೌದು,
ಆಮೇಲೆ ಅವ್ರ ಹತ್ರ ಡೈರೆಕ್ಟ್ ಡೈರೆಕ್ಟ್ ಮಾತಾಡೋಕ್ಕೆ ಬಿಡಲ್ಲ, ವೆಯ್ಟ್ ಮಾಡಿರಿ ಬರ್ತಾರೆ, ತಡೀರಿ, ಈ ರೇಂಜ್ಗೆ. ನಮಗೂ ಯಾರ ಹತ್ರ ಮಾತಾಡ್ತಾ ಇದ್ದಾರೆ, ನಾವು ಯಾವಾಗ ಮಾತಾಡಬೇಕು ಅಂತ ನಮಗೂ ಅದು ನಾಲೆಜ್ ಇದೆ, ಗೊತ್ತಾಯ್ತಾ?
ನಮಗೂ ಗೊತ್ತಿರುತ್ತೆ.
ಹಾಗಂತ ಒಬ್ಬ ಅವನು 20-20 ವರ್ಷ ಜೊತೆಲಿ ಇದ್ಬಿಟ್ಟು ನಾನು ನಿನ್ನೆ ಬಂದನ್ನು ಯಾವನ ಬಂದ್ಬಿಟ್ಟು ನನ್ನನ್ನು ವೆಯ್ಟ್ ಮಾಡಿದ್ರೆ, ವೆಯ್ಟ್ ಮಾಡು ಅಂತ ನನಗಂದರೆ ನಿಮ್ಗೆ ಹೆಂಗೆ ಬೇಜಾರಾಗಲ್ಲ? ಸೊ ಇವೆಲ್ಲ ಇನ್ಸಿಡೆಂಟ್ ಆಯಿತು ನಮಗೂ. ಬೇಡ, ಯಾಕೆ ನಾವು ಚಿತ್ರರಂಗ ನಮ್ಮ ಕಡೆಯೇನು ಬಂದಿಲ್ಲ, ದೇವರಿದ್ದಾನೆ, ಹುಟ್ಟಿದವನು ಹುಲ್ ಮೇಯ್ಸ್ದೇ ಇರ್ತಾನೆ ಅಂತ ಹೇಳ್ತಾರಲ್ಲ, ಹಂಗೆ ಯಾವ ದೇವ್ರು ನಮ್ಗೆ ಕೊಟ್ಟಿದ್ದಾರೆ ಹೆಂಗೆ ನಾವು ಮಾಡ್ಕೊತೀವಿ. ಒಂದು ಪ್ರೀತಿ ವಿಶ್ವಾಸಕ್ಕೆ ನಾವು ಅಲ್ಲಿ ಬರ್ತೀವಿ. ಅದನ್ನು ಇವರು ಸುತ್ತಮುತ್ತ ಇರೋರು ಕೆಲವರು ಏನೋ ಏನೋ ಮಾಡ್ಬಿಡ್ತೀವಿ, ಏನೋ ಏನೋ ಒಟ್ಟು ಅವ್ರ ಹತ್ರ ಬಿಡೋಕ್ಕೆ ಬಿಡ್ತಾರಲ್ಲ.
Darshan ಅವ್ರು Darshan ಇರ್ತಾರೆ ಇವ್ರು Darshan ಆಗ್ಬಿಟ್ಟಿರ್ತಾರೆ, ಬಾಕ್ಸ್ ಆಫೀಸ್ ಸುಲ್ತಾನ್ ಆಗ್ಬಿಟ್ಟಿರ್ತಾರೆ.
ಇವರು ದರ್ಶನ ಮಾಡಕ್ಕೆ ಬಿಡ್ತಿರ್ಲಿಲ್ಲ ಇವರು.
ಹೌದು.
Darshan ಅವ್ರನ್ನ ದರ್ಶನ ಮಾಡೋಕೆ ಇವ್ರು ಬಿಡ್ತಿರಲಿಲ್ಲ, ನಿನ್ನೆ ಮೊನ್ನೆ ಬಂದವರು. ಸೊ ನಾನು ಹೇಳೋದು ನಂದು ಅದೇ ಹೇಳ್ತೀನಿ, ಯಾರು ನಿಮಗೆ ಹೇಳೋದು ಯಾರು ಹೇಳೋದು ನಾನು ಅದರಲ್ಲಿ ಹೇಳ್ತಾ ಇದ್ದೀನಿ. ಸುತ್ತಮುತ್ತ ಜನ ಈಗೇನು Arrest ಆಗಿದ್ದಾರೆ, ಮತ್ತೊಂದು ಆಗಿದ್ದಾರೆ, ಅವ್ರು ಯಾರಂತಲೇ ಕೆಲವ್ರು ಗೊತ್ತೇ ಇಲ್ಲ ನನಗೆ. ಅವ್ರ ಮುಖಗಳು ನೋಡ್ರಿ ಹೆಂಗಿದೆ, ಹಾಂ, ಎಜುಕೇಟೆಡ್ ಥರ ಕಾಣ್ತಾರ, ಒಂದೇನಾದ್ರು ಜೀವನದಲ್ಲಿ ಏನಾದ್ರು ಸಾಧನೆ ಮಾಡಿದಾರಾ, ಯಾರವರಲ್ಲ. ಅದು ನನಗೆ ಭಾಳ ಬೇಜಾರಾಯ್ತು. ವಾಪಸ್ ಇವ್ರು ಯಾಕೆ ಇವ್ರು ಫ್ರೆಂಡ್ಶಿಪ್ ಮಾಡೋರು? ಹೇಳಿದ್ನಲ್ಲ, ಒಂದು ಬ್ಯಾಡ್ ಟೈಮ್ ಅಂತ ಬರುತ್ತೆ ಒಬ್ಬ ಮನುಷ್ಯನಿಗೆ. ಆ ಬ್ಯಾಡ್ ಟೈಮಲ್ಲಿ ಇದು ಅವ್ರನ್ನ ಪ್ಲೀಸ್ ಮಾಡೋಕ್ಕೆ ಏನಾದ್ರು ಮಾಡಿದ್ರಾ ಅಥವಾ ಅವ್ರು ಬಚಾವಕ್ಕೆ ಇವ್ರನ್ನ ಹಾಕ್ಕೊಂಡಿದ್ದಾರಾ, ಅದು ಇನ್ವೆಸ್ಟಿಗೇಷನ್ ಗೊತ್ತಾಗ್ಬೋದು. ಬಟ್ ನನ್ಗೆ ಗೊತ್ತಿರೋಂಗೆ ನಾವು ಕಂಡ Darshan ಕಾಟೇರವರೆಗೂ ಇವರಲ್ಲ, ಆ Darshan ಬೇರೆ. ಅಷ್ಟೊಂದು ಅಭಿಮಾನಿಗಳು ಇದಾರ ಮೇಲೆ ನೀವೇ ಲೆಕ್ಕ ಹಾಕಿ. ನನಗೆ ಗೊತ್ತಿದ್ದ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಅಭಿಮಾನಿ ಇದ್ದವರು Darshan ಅವರೇ. ಸೊ ನಾನು ಜಾಸ್ತಿ ಪಿಕ್ಚರ್ ಮಾಡೋ ಅವ್ರ ಜೊತೆ ನಂಗೆ ತುಂಬ ಖುಷಿ ಅವ್ರ ಜೊತೆ ಮಾಡೋಕ್ಕೆ. ಅವ್ನು ಡೈರೆಕ್ಟರ್ಸ್ ಗೊತ್ತಾ, ಏ ನಿಮ್ಮ ಫ್ರೆಂಡ್ಶಿಪ್ ಚೆನ್ನಾಗಿದಮ್ಮ, ಅವ್ರಿಗೂ ಕೆಲಸ ಮಾಡಿಸ್ಕೊಳ್ಳೋದು ತುಂಬ ಇಷ್ಟ. ಹಾಗೆ ಮಾತು ಮಾತು ಕೆಲಸ ಮಾಡಿಸ್ಕೊಂಡ್ಬಿಡ್ತಾರೆ. ಹಾಗೆ ನಾವು ಮತ್ತೆ ಮತ್ತೆ ಅವ್ರ ಜೊತೆ ಹಾಕೋರು, ನಾವು ಆಟಾಡ್ಕೊಂಡು ಆಟಾಡ್ಕೊಂಡೆ ಕೆಲಸ ಮಾಡ್ಬಿಡ್ತಿದ್ವಿ, ಎಕ್ಸ್ಟ್ರಾ ಕೆಲಸ ಮಾಡ್ಬಿಡ್ತಿದ್ವಿ. ಹಂಗೆ ಮತ್ತೊಂದು ಸೊ ಚೆನ್ನಾಗಿ ಹೆಲ್ದಿ ಅಟ್ಮಾಸ್ಫಿಯರ್ ಇತ್ತು. ಸೊ ಚೆನ್ನಾಗಿ ನಡೀತಾ ಇತ್ತು. ಇದೆಲ್ಲೋ ಇವರು ಬಂದು.